ನಮಸ್ಕಾರ.
ನಿಮ್ಮ ಚಾನಲ್ ಹೌದಾ?
ಪತ್ರಿಕಾ ನಾವು ಅಮರ್ ಅಕ್ಬರ್ ಅಂತೋನಿ ಎಂಬ ಒಂದು ಸಂಸ್ಥೆಯನ್ನ ಕಟ್ಟಿ ಕಳೆದ 15 ವರ್ಷಗಳಿಂದ ನಿರಂತರವಾಗಿ ಒಂದು ಕ್ರೀಡೆಯ ಮೂಲಕ ಸೌಹಾರ್ದತೆಯನ್ನು ಪುತ್ತೂರಲ್ಲಿ ಕಂಡುಕೊಳ್ಬೇಕೆಂಬ ನಿಟ್ಟಿನಲ್ಲಿ ನಾವೊಂದು ಈ ಒಂದು ಪಂದ್ಯಾಕೂಟವನ್ನು ಆಯೋಜಿಸ್ತಾ ಇದ್ದೇವೆ. ಇದೀಗ ಗಿಡವಾಗಿ ಬೆಳೆದದ್ದು 15 ವರ್ಷಗಳ ಕಾಲ ಎದ್ದು ನಿಂತು ಹೋಗ್ತಾ ಇದೆ. ಅದರಲ್ಲೂ ಕೂಡ ನಾಳೆಯಿಂದ 23/12/2025ರಿಂದ 28/12/2025ರ ತನಕ ಅಮರ್ ಅಕ್ಬರ್ ಅಂತೋನಿ ಎಂಬ ಒಂದು ಅಂಡರ್ ಆರ್ಮ್ ಕ್ರಿಕೆಟ್ ಪಂದ್ಯಾಕೂಟ ಕಿಲ್ಲೆ ಮೈದಾನದಲ್ಲಿ ನಡೆಯಲಿದೆ. ಆ ಒಂದು ವಿಚಾರದಲ್ಲಿ ನಾವು ಮಾಡುವಂಥ ಹಲವಾರು ಕೆಲಸ ಕಾರ್ಯಗಳು ಕೂಡ ಇದೆ. ಅದರಲ್ಲಿ
ಒಂದು ಪರಿಚಯ ಮಾತಾಡಿ.
ಅಣ್ಣ.
ತಂಡದ ಸದಸ್ಯರಾಗಿರ್ತಕ್ಕಂಥ ನಾನು ಅದರಿಂದ ನಿರಂತರವಾಗಿ ಒಂದು ಕ್ರೀಡಾ ಸಂಘಟನೆಯಲ್ಲಿ ಅದನ್ನು ಬೆಳೆಸ್ತಾ ಹೋಗ್ತಾ ಇದೆ. ನಾಳೆಯಿಂದ 23/12/2025 ಬೆಳಿಗ್ಗೆ 8 ಗಂಟೆಗೆ ನಮ್ಮ ಪಂದ್ಯಾಕೂಟ ಆರಂಭಗೊಳ್ಳಲಿದೆ. ಅದರಲ್ಲಿ ಪ್ರಥಮವಾಗಿ BPL ಅಂತೇಳಿ ಬಪ್ಪಳಿಗೆ ಪ್ರೀಮಿಯರ್ ಲೀಗ್ ನಮ್ಮ ಊರಿನ ಹುಡುಗರ ಒಂದು ಆಟ ಸಾಯಂಕಾಲ 6 ಗಂಟೆಗೆ ಸರಿಯಾಗಿ ನಮ್ಮ ಅಮರ್ ಅಕ್ಬರ್ ಅಂತೋನಿ ಪಂದ್ಯಾಕೂಟದ ಉದ್ಘಾಟನಾ ಸಮಾರಂಭ. ಆ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಪ್ರಜ್ಞಾಶ್ರಮದ ಆಶ್ರಮವಾಸಿಗಳು ಆ ಒಂದು ಪಂದ್ಯಾಕೂಟವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆ ಪಂದ್ಯಾಕೂಟದಲ್ಲಿ 24, 25ನೇ ತಾರೀಕಿನಂದು ಹಳ್ಳಿ ಹುಡುಗರು ಪೇಟೆ ಕಪ್ಪು ಎಂಬ ಒಂದು ಪಂದ್ಯಾಕೂಟ ನಡೆಸ್ತಾ ಬರ್ತಾ ಇದ್ದೇವೆ. ಅದಕ್ಕೆ ಸರಿಸುಮಾರು 148 ಗ್ರಾಮಗಳ ತಂಡದ ಹೆಸರು ನೋಂದಣಿಯಾಗಿದೆ. ಅದರಲ್ಲಿ 48 ತಂಡಗಳ 48 ಗ್ರಾಮದ ತಂಡಗಳನ್ನು ನಾವು ಆಯ್ಕೆ ಮಾಡಿದ್ದೇವೆ. ಅದನ್ನ ಬುಧವಾರ ಮತ್ತು ಗುರುವಾರ 24, 25ನೇ ತಾರೀಕಿನಂದು ಆಡಿ ಅದನ್ನು ಮುಗಿಸಲಿದ್ದೇವೆ. ತದನಂತರ 26ನೇ ತಾರೀಕಿನಂದು ವಿವಿಧ ಇಲಾಖೆಗಳ ಪಂದ್ಯಾಕೂಟವನ್ನು ನಾವು ಆಡಿಸಲಿದ್ದೇವೆ. ಅದರಲ್ಲಿ ಮಧ್ಯಾಹ್ನ ಗಂಟೆ 2:30ಕ್ಕೆ ಸರಿಯಾಗಿ ಆ ಒಂದು ಪಂದ್ಯಾಕೂಟ ಆರಂಭಗೊಳ್ಳಲಿದೆ. ಪ್ರತಿದಿನ ಪಂದ್ಯಾಕೂಟ ಬೆಳಿಗ್ಗೆ 8ರಿಂದ ರಾತ್ರಿ ಒಂದು 10 ಗಂಟೆಯ ತನಕ ಅದು ನಡೆಯಲಿದೆ. ಡೇ ನೈಟ್ ಮಾದರಿ ಪಂದ್ಯಾಕೂಟ. ಆ ವಿವಿಧ ಇಲಾಖೆಯಲ್ಲಿ ಭಾಗವಹಿಸುವಂತಹ ತಂಡಗಳು ಪೊಲೀಸ್ 11 ಪುತ್ತೂರು, ಇಂಜಿನಿಯರ್ಸ್ 11 ಪುತ್ತೂರು, ಆರೋಗ್ಯ ಇಲಾಖೆ 11 ಪುತ್ತೂರು, ಅರಣ್ಯ ಇಲಾಖೆ 11 ಪುತ್ತೂರು, ಗೃಹ ರಕ್ಷಕ ದಳ 11 Puttur, KSRTC 11 Puttur, lawyer 11 Puttur, MESCOM 11 Puttur, ನಗರಸಭೆ 11 Puttur, press club Puttur, PT 11 Puttur, ಸಹಕಾರಿ ಬ್ಯಾಂಕ್ 11 ಪುತ್ತೂರು. ಈ ತಂಡಗಳು 26ನೇ ತಾರೀಕಿನಂದು ತಮ್ಮ ಪುತ್ತೂರು ಚಾಂಪಿಯನ್ಸ್ ಪಂದ್ಯಾಕೂಟ ಕೂಡ ಅದರಲ್ಲಿ ನಡೆಯಲಿದೆ. ಅದರಲ್ಲಿ ವಿಶೇಷವಾಗಿ GL 11 Puttur, Radhas 11 Puttur, Bajaj finance 11 Puttur, HDFC bank 11 Puttur ಕೂಡ ಒಂದು ಪಂದ್ಯಾಟದಲ್ಲಿ ಭಾಗವಹಿಸಲಿದೆ. ಅದರ ನಂತರ 27, 28ನೇ ತಾರೀಕಿನಂದು ನಾವು ಓಪನ್ ಅಮರ್ ಅಕ್ಬರ್ ಅಂತೋನಿ ಎಂಬ ಒಂದು ಪಂದ್ಯಾಕೂಟ ನಡೆಯಲಿದೆ. ಅದರಲ್ಲಿ ನಾವು ಇದುವರೆಗೆ ಮಾಡಿದಂಥದ್ದು ಒಂದು ಚಾಂಪಿಯನ್ ಪಟ್ಟವನ್ನು 3 ವರ್ಷಗಳ ಕಾಲ ನಿರಂತರವಾಗಿ ಅದೇ ತಂಡ ಪಡೆದರೆ ಮಾತ್ರ ಈ ಒಂದು ಅಮರ್ ಅಕ್ಬರ್ ಅಂತೋನಿ ಪಂದ್ಯಾಕೂಟ ನಿಂತು ಹೋಗ್ತದೆ. ಅದರಲ್ಲಿ ಕಳೆದ ವರ್ಷ ನಮ್ಮ ಟಿ ಗೈಸ್ ಬೆಂಗಳೂರು ತಂಡ ಚಾಂಪಿಯನ್ ಆಗಿ ಮೂಡಿ ಬಂದಿದೆ. ಅದಕ್ಕಿಂತ ಮೊದಲಿನ ವರ್ಷ ಯಂಗ್ ಫ್ರೆಂಡ್ಸ್ ಓಮದ ಪದವು, ಅದು ಸತತವಾಗಿ 2 ವರ್ಷ ಚಾಂಪಿಯನ್ ಪಟ್ಟ ಅಲಂಕರಿಸಿದ್ರು ಕೂಡ 3ನೇ ವರ್ಷ ಚಾಂಪಿಯನ್ ಪಟ್ಟಕ್ಕೆ ಫೈನಲ್ ಹಂತದಲ್ಲಿ ಕೈ ಬಿಟ್ಟು ಹೋಯಿತು. ಅದರ ನಂತರ ಒಂದು ಪಂದ್ಯಾಕೂಟ ಮತ್ತು ಸಹ ಮುಂದುವರಿತಾ ಇದೆ. ಅದರಲ್ಲಿ ಈಗ ನಾಡಿದ್ದು 27, 28ರಂದು ಮಂಗಳೂರು ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಪ್ರತಿಷ್ಠಿತ ತಂಡಗಳು ಕೂಡ ಭಾಗವಹಿಸಲಿದೆ. ಈ ಒಂದು ಪಂದ್ಯಾಕೂಟಕ್ಕೆ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮೊಟ್ಟಿಗೆ ನಾಳೆ ದಿನ ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಪಂಜಿಗುಡ್ಡೆ ಈಶ್ವರ ಭಟ್ರವರು ನಮ್ಮನ್ನು ಸೇರಿಕೊಳ್ಳಲಿದ್ದಾರೆ. ಹಾಗೆಯೇ ಮೈದೆ ದೇವಸ್ ಚರ್ಚಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಜೆರಾರ್ಡ್ ಕ್ರಿಸ್ತ ಅವರು ಕೂಡ ನಮ್ಮನ್ನು ಸೇರಿಕೊಳ್ಳಲಿದ್ದಾರೆ. ಹಾಗೆ ನಮ್ಮ ಕೇಂದ್ರ ಜಮಾ ಮಸೀದಿಯ ಅಧ್ಯಕ್ಷರಾಗಿರತಕ್ಕಂಥ ಅಬ್ದುಲ್ ರೆಹಮಾನ್ ಆಜಾದ್ ಅವರು ಕೂಡ ನಾವು ಇದಕ್ಕೆ ಇನ್ವೈಟ್ ಆಗಿ ಕರೆದಿದ್ದೇವೆ. ಇದು ಸೌಹಾರ್ದತೆಯನ್ನು ಪುತ್ತೂರಲ್ಲಿ ಎತ್ತಿ ಕಟ್ಟಬೇಕು, ಸೌಹಾರ್ದತೆಯಲ್ಲಿ ಕೂಡಿ ಬಾಳ್ಬೇಕೆಂಬ ನಿಟ್ಟಿನಲ್ಲಿ ನಾವು ಈ ಒಂದು ತಂಡ ರಚನೆಯಾಗಿದೆ. ಇದರಲ್ಲಿ ಯಾವುದೇ ಮನಕುಲವನ್ನು ಗೌರವಿಸುವಂಥ ಇದು ಮಾತ್ರ ನಾವಿಲ್ಲಿ ಕಂಡುಕೊಳ್ಳುವಂಥದ್ದು. ರಾಜಕೀಯವಾಗಿಯೂ ಹಾಗೂ ಯಾವುದೇ ಸಂಘಟನೆ ಆದಿದ್ದಾಗಲಿ ಇದರಲ್ಲಿ ಇಲ್ಲ. ನಾವು ಎಲ್ಲರೂ ಜೊತೆಯಾಗಿ ಬಾಳ್ಬೇಕು ಎಂಬ ನಿಟ್ಟಿನಲ್ಲಿ ನಾವು ಇದನ್ನು ಮುಂದುವರಿಸ್ತಾ ಇದ್ದೇವೆ. ಹಾಗೆಯೇ ಗೆಸ್ಟ್ಗಳಾಗಿ ಪೊಲೀಸ್ ಇಲಾಖೆಯ ಅಧೀಕ್ಷಕರಾಗಿರ್ತಕ್ಕಂಥ Johnson D'Souza, sub inspector Anjaneya Reddy, Shivaram Alva, Yamuna borewells ಇದರ ಮಾಲಕಿಯಾಗಿರ್ತಕ್ಕಂಥ ದಿವ್ಯಾ ಕೆ ಶೆಟ್ಟಿ, ಚಂದ್ರಪ್ರಭಾ ಗೌಡ ಅವರು ಕೂಡ ನಮ್ಮನ್ನ ನಾಳೆ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹಾಗೆಯೇ ಸಮಾರೋಪ ಸಮಾರಂಭದಲ್ಲಿ ಅಶೋಕ್ ರೈ ಮಾನ್ಯ ಶಾಸಕರು ಪುತ್ತೂರು, ಶಕುಂತಲಾ ಪಿ ಶೆಟ್ಟಿ ಮಾಜಿ ಶಾಸಕರು ಪುತ್ತೂರು, ಸಂಜೀವ ಮಠಂದೂರು ಮಾಜಿ ಶಾಸಕರು ಪುತ್ತೂರು, LT Abdul Razak Haji ಮಾಜಿ ಅಧ್ಯಕ್ಷರು ಕೇಂದ್ರ ಜಮಾ ಮಸೀದಿ ಪುತ್ತೂರು, ಜಗನ್ನಿವಾಸ್ ರಾವ್ ಮಾಜಿ ಆಡಳಿತ ಮುಖ್ಯಸ್ಥರು ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು, ದೀಪಕ್ ಡಯಾಸ್ ಕ್ರಿಸ್ಟೋಫರ್ ಅವರು ಕೂಡ ಸಮಾರೋಪ ಸಮಾರಂಭದಲ್ಲಿ ನಮ್ಮನ್ನು ಸೇರಲಿದ್ದಾರೆ. ಎಲ್ಲ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ನಡಿಬೇಕು. ಪತ್ರಿಕಾ ಮಾಧ್ಯಮದವರು ಇದನ್ನ ಸೌಹಾರ್ದತೆಗಾಗಿ ಎತ್ತಿ ಕಟ್ಟಬೇಕಂತ ವಿನಂತಿಯನ್ನು ಮಾಡಿಕೊಳ್ತಾ ನಮ್ಮ ಈ ಒಂದು ಪ್ರೆಸ್ ಮೀಟ್ ಅನ್ನು ಮುಕ್ತಾಯ ಮಾಡುವಂಥದ್ದು. ಗ್ರಾಮ ಗ್ರಾಮಗಳಿಗೆ ಅಂತೇಳಿ ಒಂದು ಸ್ಟಾರ್ಟ್ ಮಾಡಿದ್ದೆವು. ಫಸ್ಟಿಗೆ ಗ್ರಾಮದಂತ ಹೇಳಿದ್ರೆ ಅಲ್ಲಿ ಹುಡುಗರು ಪೇಟೆ ಕಪ್, ಹಾ,
ಅಲ್ಲ, ಹಳ್ಳಿ ಹಳ್ಳಿ ಹುಡುಗರು ಎಂತದ್ದು? ಅದೇ. ಯಾವಾಗ? 20 ಒಂದು ನಿಮಿಷ, ಅದು ಸ್ವಲ್ಪ ಕ್ಲಿಯರ್ ಹೇಳಿ.
4:25.
ಗ್ರಾಮಗಳ ಯುವಕರಿಗಾಗಿ.
ಈಗಲಿ ಅಲ್ಲಿ ಹುಡುಗರು ಪೇಟೆ ಕಪ್ ಎಂಬ ಒಂದು ಪಂದ್ಯಕೂಟದ ವಿಶೇಷತೆ ಅಂತ ಹೇಳಿದ್ರೆ ಆ ಗ್ರಾಮದ ಹುಡುಗರೇ ಆಗುದು.
ಹ್ಮ್
ಈ ಬಹುಶಃ ಈಗ ಸರ್ವೆ ಗ್ರಾಮ ಆದ್ರೆ ಆ ಗ್ರಾಮದವರೇ ಆ ಸರ್ವೆಯಲ್ಲಿ ಬಂದು ಬೆಲ್ಲರೆ ಆಡ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಆಧಾರ್ ಕಾರ್ಡ್ ಬರ್ತದಾ?
ಆ ಗ್ರಾಮದ ಹುಡುಗರೇ ಎಲ್ಲ ಜಾತಿ ವರ್ಗದವರು ಒಟ್ಟು ಸೇರಿ ಒಂದು ತಂಡ ರಚನೆ ಮಾಡಿ ಇಲ್ಲಿಗೆ ತಂದು ಆಡಿ ಹೋಗುದು.
ಆಧಾರ್ ಕಾರ್ಡ್. ಎಷ್ಟು ತಂಡ ಬರ್ತದೆ ಅದರಲ್ಲಿ?
ಅದರಲ್ಲಿ ನಮಗೆ ಬಂದಂತಹ ತಂಡಗಳು 140ಕ್ಕೂ ಮಿಕ್ಕಿ ತಂಡಗಳ ಇದು ಹೆಸರು ಬಂದಿದೆ.
ಹಾ ಹಾ.
ಅದರಲ್ಲಿ ನಾವು ತಗೊಂಡಂತಹ.